ನಮಸ್ಕಾರ ಸ್ನೇಹಿತರೆ, vegetable ಸಾಗು ಹೇಗೆ ಮಾಡೋದು ಅಂತ ಹೋಟೆಲ್ ಶೈಲಿಯಲ್ಲಿ ಇವತ್ತಿನ ವಿಡಿಯೋಲಿ ನೋಡೋಣ. ಇದು ಪೂರಿ, ಚಪಾತಿ, ದೋಸೆಗೂ ಚೆನ್ನಾಗಿರುತ್ತೆ. ನಿಮ್ಗೆ ಇಷ್ಟವಾದಂತಹ ತರಕಾರಿ ಈ ಥರ ಸಣ್ಣಗೆ ಹೆಚ್ಕೊಂಡು ಕುಕ್ಕರಲ್ಲಿ ಹಾಕಿ ಒಂದು ಟೊಮೆಟೊನ ಹಾಕಿ, ನಾನಿಲ್ಲಿ ಬೀನ್ಸು, ಕ್ಯಾರೆಟು, ಬಟಾಣಿ ತೊಗೊಂಡಿದ್ದೀನಿ, ಒಂದು ಟೊಮೆಟೊನ ತೊಗೊಂಡಿದ್ದೀನಿ. ಇದನ್ನು ಮುಳುಗೋಷ್ಟು ನೀರು ಹಾಕಿ ಕುಕ್ಕರ್ ಮುಚ್ಚಳ ಮುಚ್ಚಿ ವಿಸಿಲ್ ಹಾಕಿ 2 ಅಥವಾ 3 ವಿಸಿಲಷ್ಟು ಕೂಗಿಸಿ. ತರಕಾರಿ ಎಲ್ಲ ಮೆತ್ತಗೆ ಬೆಂದರೆ ಸಾಕು. ಆ ನೀರನ್ನ ನಾವು ಹಂಗೆ ಸಾಗುವಲ್ಲಿ ಯೂಸ್ ಮಾಡ್ಕೊತೀವಿ. ಇಲ್ಲಿ ಒಂದು ಚಟ್ನಿ ಪ್ರಿಪೇರ್ ಮಾಡ್ಕೋಬೇಕು. ಮಿಕ್ಸಿ ಜಾರ್ನಲ್ಲಿ ಅರ್ಧ ಕಪ್ನಷ್ಟು ಫ್ರೆಶ್ ಆಗಿರೋಂಥ ಕಾಯಿ ತುರಿ, ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿ ಮೆಣಸಿನ್ಕಾಯಿ. ನಾನಿಲ್ಲಿ ಎಲ್ಲ ತರಕಾರಿ ಸೇರಿ 1/4 ಕೆಜಿ ತೊಗೊಂಡಿದ್ದೀನಿ. ಸೊ 6 ಮೆಣಸಿನ್ಕಾಯಿ, ಒಂದು ಹಿಡಿಯಷ್ಟು ತೊಳ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು, ಅರ್ಧ ಕಪ್ನಷ್ಟು ಈ ಕಡಲೆಪಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಶುಂಠಿ ಒಂದು ಚಿಕ್ಕ ಪೀಸಷ್ಟು ಹಾಕಬೇಕು. ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಆ್ಯಂಡ್ ದೇಹಕ್ಕೂ ಒಳ್ಳೆಯದು ಅಂತ ಶುಂಠಿನ ಸೇರಿಸ್ತಾ ಇದ್ದೀವಿ. ಧನಿಯಾ, ಸಾರಿಗೆ ಹುರ್ಕೊಂಡಿರೋಂಥ ಧನಿಯಾ ಇರುತ್ತಲ್ಲ, ಅದನ್ನು ಒಂದು ಚಮಚದಷ್ಟು ಹಾಕ್ಕೊಳ್ಳಿ. ಇಲ್ಲ ಅಂದರೆ ಧನಿಯಾನ ನೀವು ಡ್ರೈ ರೋಸ್ಟ್ ಮಾಡಿಕೊಂಡು ಹಾಕ್ಕೋಬೋದು. ಅರಿಶಿನ ಚಿಟಿಕೆಯಷ್ಟು, 1 ಸ್ಪೂನಷ್ಟು ಉದ್ದಿನ ಬೇಳೆನ ಡ್ರೈ ರೋಸ್ಟ್ ಮಾಡಿಕೊಂಡು ಅದನ್ನು ಸಹ ಹಾಕಿ ಸ್ವಲ್ಪ ನೀರು ಹಾಕಿ ನುಣ್ಣಗೆ ಥರ ಚಟ್ನಿ ಫಾರ್ಮ್ಗೆ ರುಬ್ಬಿಟ್ಕೋಬೇಕು. ಈಗ ತರಕಾರಿ ಎಲ್ಲ ಬೆಂದಿದೆ ನೋಡಿ, ಇಷ್ಟು ಸಾಫ್ಟ್ ಇದ್ದರೆ ಸಾಕು. ಆ ನೀರು ಹಾಗೆ ಇರಲಿ. ಇದಕ್ಕೆ ನಾವು ಪ್ರಿಪೇರ್ ಮಾಡ್ಕೊಂಡಿರೋಂಥ ಚಟ್ನಿನ ಹಾಕ್ಕೋಬೇಕು. ಮತ್ತು ಇದಕ್ಕೆ ಒಂದು ಹಿಡಿಯಷ್ಟು ತೊಳ್ಕೊಂಡು ಸಣ್ಣದಾಗಿ ಹೆಚ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು ಹಾಕೋಣ. ಫ್ಲೇವರ್ ತುಂಬ ಚೆನ್ನಾಗಿ ಕೊಡುತ್ತೆ ಕೊತ್ತಂಬರಿ ಸೊಪ್ಪು ಹಾಕೋದ್ರಿಂದ. ಒಗ್ಗರಣೆ ಮಾಡ್ಕೊಂಡಿರೋಂಥ ಸಾಸಿವೆ ಮತ್ತು ಕರಿಬೇವನ್ನ ಸ್ವಲ್ಪ ಹಾಕಿ ಸಾಗು ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡೋಕ್ಕೆ ಬೇಕಾದಷ್ಟು ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಈ ಥರ ಇರಲಿ. ಇದು ಕುದೀತಾ ಕುದೀತಾ ಗಟ್ಟಿ ಆಗುತ್ತೆ, ಏಕೆಂದರೆ ಕಡಲೆಪಪ್ಪು ಹಾಕಿರೋದ್ರಿಂದ. ನೋಡಿ, ಸಿಮ್ ಫ್ಲೇಮಲ್ಲಿ ಕುದಿಸಿದ್ದೀನಿ. ಫೈನಲ್ಲಾಗೆ ಈ ಥರ ಕನ್ಸಿಸ್ಟೆನ್ಸಿ ಬಂದಿದೆ. ಇದನ್ನು ಇವಾಗ ಆಫ್ ಮಾಡಿಕೊಂಡು ಸವಿಬೋದು. ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್, ಡೆಫಿನೆಟಾಗಿ ಟ್ರೈ ಮಾಡಿ. Thank you for watching my video.